ಹೋಲಿ ಹಬ್ಬದ ನಿಮಿತ್ತ ದೇವರ ಹಿಪ್ಪರಗಿ ತಾಲೂಕಿನ ಇಂಗಳಗಿ ಗ್ರಾಮದ ವಿವಿಧ ಬಡಾವಣೆ ಓಣಿಗಳಲ್ಲಿ ಕಾಮದಹನದ ಸ್ಥಳದಲ್ಲಿ ರಂಗೋಲಿ ಮೂಲಕ ಚಿತ್ತಾರ ಮೂಡಿಸಿ ಅಲಂಕಾರಗೊಳಿಸಲಾಗಿತ್ತು. ರಾತ್ರಿ ಆಗ್ತಾ ಇದ್ದಂತೆಯೇ ಪೂಜೆ ಸಲ್ಲಿಸಿ ನಂತರ ವಿವಿಧ ಮನೆಗಳಿಂದ ಬಂದ ನೈವೇದ್ಯವನ್ನ ಕಟ್ಟಿಗೆಯ ರಾಶಿಯಡಿ ಇಟ್ಟು ನಂತರ ದಹನ ಮಾಡಲಾಯಿತು. ಬೆಳಗ್ಗೆ ಮಹಿಳೆಯರು ಕಾಮದಹನದ ಬೆಂಕಿಯನ್ನ ಮನೆ ಮನೆಗೆ ಕೊಂಡೊಯ್ದು ಸಂಪ್ರದಾಯ ಪಾಲನೆ ಮಾಡಿದ್ರು. ಇನ್ನು ಕೆಲವರು ಕಡಲೆ ಹಾಗೂ ಗೆಣಸುಗಳನ್ನ ತಂದು ಕಾಮದಹನದ ಬೆಂಕಿಯಲ್ಲಿ ಸುಟ್ಟು ಮಕ್ಕಳಿಗೆ ಹಂಚಿದ್ರು. ಮಕ್ಕಳು ಬೆಳಗಾಗ್ತಾ ಇದ್ದಂತೆಯೇ ಪಿಚಕಾರಿ ಬಾಟಲಿಗಳ ಮೂಲಕ ಬಣ್ಣದಾಟ ಆರಂಭಿಸಿದ್ರು. ಹೋಲಿ ಹುಣ್ಣಿಮೆಯ ರಂಗಿನಾಟದಲ್ಲಿ ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆ ಹಾಗೂ ವಾರದ ಸಂತೆ ಜರುಗುತ್ತಿರುವ ಕಾರಣ ಮಹಿಳೆಯರು, ಮಕ್ಕಳು ಸೇರಿದಂತೆ ಮನೆ ಹಾಗೂ ಓಣಿಗಳಲ್ಲಿ ಬಣ್ಣದ ರಂಗು ಈ ಬಾರಿ ಅಷ್ಟಾಗಿ ಕಂಡುಬರಲೇ ಇಲ್ಲ. ಕೆಲವು ಕಡೆ ಯುವಕರು ಬೈಕ್ಗಳ ಮೂಲಕ ಗೆಳೆಯರೊಂದಿಗೆ ತೆರಳಿ ಆಪ್ತರಿಗೆ ಬಣ್ಣ ಹಚ್ಚಿ ಸಂಭ್ರಮಿಸಿದ್ರು. ವರದಿ ಅಮೀದಾ ಮುಲ್ಲಾ, AB News, ದೇವರ ಹಿಪ್ಪರಗಿ.